ಶಿವಣ್ಣ ಅವ್ರಿಗೆ ನಮ್ಮ ತಮ್ಮನ ಪರಿಚಯ ಮಾಡಬೇಕಾರೆ ಅವ್ರ ಶಕ್ತಿ ಇತ್ತು ನಮ್ಮ ತಂದೆ ತಾಯಿ ಚಿಕ್ಕಪ್ಪ ಇದ್ದು ಇವನು ಬಂದರೆ ಯಾರು ಇಲ್ಲ ಅಂತ ಏನಪ್ಪ ನನ್ನ ಮಗ ಆಲ್ಫೋನ್ ಆಗ್ಬೇಕು ನಾನು ನನಗೂ ಹುಷಾರು ತಪ್ಪಿಡ್ತು ಯಾರಿದ್ದಾರೆ ಇಂಥ ಟೈಮಲ್ಲಿ ದೇವರು ಎರಡು ವ್ಯಕ್ತಿಗಳನ್ನ ಕಲಿಸ್ಕೊಡ್ತಾರೆ ಕುಂಬಳೆ ವಿಜಯ್ ವಿಜಯ್ ಅವರು ಬರ್ತಾರೆ ತಾಯಿ ಥರ ನಿರ್ದೇಶಕರು ಸಂತೋಷ ಆನಂದ್ ಅವ್ರು ಬಂದು ಇದೆಲ್ಲ ನಮ್ಮ ಜಾಗನೇ ತುಂಬ್ಕೊಂಡು

ನನಗೆ ತಂದ ತಂದೆ ಮಗನ ನೋಡಿದಾಗ ನಾನು ನನ್ನ ಮಗ ಅಂತ ಅನ್ನಿಸ್ತಿರಲ್ಲ ನನ್ನ ತಮ್ಮನು ನನ್ನ ಮಗ ಅನ್ನಿಸ್ತಿರೋ ಅವರೇ ಅಪ್ಪ ಮಕ್ಕಳ ಥರ ಕಾಣ್ತಾ ಎಲ್ಲ ಕಡೆ ನೋಡಿ ಅವ್ನ ಛಾಯ ಬಂದು ಬಂದು ಹೋಗುತ್ತೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಪವರ್ ಫವರ್ ಇರುತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರಸ್ತೆ ಅಂತ ಬರುತ್ತೆ ಕೊನೆವರೆಗೂ ಜೊತೆ ನನ್ನ ಮಗನ ಆಶ್ವಾದ ಮಾಡ್ತಾ ಹೋಗಿದ್ದೇನೆ ಅಶ್ವಿನ ಅಪ್ಪು ಅವರು ಅಶ್ವಿನವರು ಇದ್ರೂ ಒಮ್ಮೆ ಅವ್ರಿಗೆ ಗುರು ಪಿಚರ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ ಸೊ ಏನೇ ಬಂದರೂ ಅವರಿಬ್ಬರಿಗೆ ಅರ್ಪಿಸ್ತೀನಿ ಅಶ್ವಿನಿ ಅವ್ರಿಗೆ ಅರ್ಪಿದ್ವಿ ಅಪ್ಪ ಅವರು ಹಾಕಿದ್ ಭಿಕ್ಷೆ ಅಂತಾನೆ ಅನ್ಕೊಂಡ್ರು ಸ್ಟೇಜಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ ನಾನು ಮಾಡ್ಬೇಕಾಗಿ ಕೆಲಸ ಅವರು ಮಾಡಿದ್ರು ಚಿಕ್ಕಪ್ಪನಾಗಿ ಏ ಪಾಪ ಅವ್ರು ನಾನು ಎತ್ತಿನೋ ಇಲ್ವಾ ಮಾಡಿಬಿಟ್ಟು ಅವ್ನ ಮಾಡ್ಬಿಟ್ಟು ಇವಾಗ ಒಂದು ಜರ್ನಿ ಶುರುವಾಗಿದೆ ನಮಗೆ ಬೇಕಾದಷ್ಟು ಕಲಿಬೇಕು ಒಂದೇ ಸಿನಿಮಾದಲ್ಲಿ ಇಡೀ ನಮ್ಮ ಜೀವನ ಎಲ್ಲ ನಾವು ಪೂ ಮಾಡೋಕ್ಕಾಗಲ್ಲ ಒಂದರಿಂದ ಎರಡು ಮೂರು ದಿನ ಬರ್ತಾನೆ ಇರುತ್ತೆ ಬಟ್ ಒಳ್ಳೆ ಗೆಲುವು ಹಾಕಿಬಿಟ್ಟಿದ್ದಾರೆ ನಾನು ಇರೋವರೆಗೂ ಅವ್ರನ್ನ ಮರೆಯಲ್ಲ ಆಮೇಲೆ ಸಂತೋಷ ನಂತರ ಅವರು ಯಾವಾಗಲೂ ಇದುಕೊಂಡು ಎಮೋಷನ್ ಸಿನ್ಸ್ ಫ್ಯಾಮಿಲಿಗೆ ಒಬ್ಬ ಯೂತ್ ಒಬ್ಬ ಯೂತಲ್ಲಿ ಯುವಕನಿಗೆ ಇಡೀ ಕಾಲೇಜಲ್ಲಿ ಸುತ್ತಮುತ್ತ ಸಂಸಾರ ಇದೆ ಅಕ್ಕ ಇದ್ದಾರೆ ಅಮ್ಮ ಇದ್ದಾರೆ ಅಪ್ಪ ಇದ್ದಾರೆ ಗೆಳೆತನ ಇದೆ ಆಮೇಲೆ ಅವ್ರದೇ ಆದಂಥ ಒಂದು ದೇಹ ಇದೆ ಅಂತ ತೋರಿಸಿ ಅದೆಲ್ಲದನ್ನ ನೀವು ಸಿನಿಮಾ ಕೊಟ್ಟಿದ್ದಾರೆ ಸೊ ಅಭಿಮಾನಿಗಳು ಅವನನ್ನು ಪ್ರಾರ್ಥನೆ ಇಟ್ಕೊಂಡು ಅಷ್ಟೇ ನಾನು ಕೇಳೋದು ಬರೀ ಬೆಳೆಸಿ ಅಂತ ಹೇಳಿದೆ ಕಲಿಸಿ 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 ಆಮೇಲೆ ಬೆಳೆಸಿ ಸಾಮಾನ್ಯವಾಗಿ ಒಬ್ಬ ಹೀರೋ ಲಾಂಚ್ ಆಗ್ತಾರೆ ಅಂದಾಗ ಒಳ್ಳೆ ಕಮರ್ಷಿಯಲ್ ಎಲಿಮೆಂಟ್ಸ್ ಇಟ್ಕೊಂಡು ಲಾಂಚ್ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಮೇನ್ ಬೇಸಿಕ್ ಇದೆ ಆದರೆ ಇದರಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಜೊತೆಗೆ ಕೌಟುಂಬಿಕ ಮೌಲ್ಯಗಳನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ ಸೊ ಎಮೋಷ್ನಲಿ ಫೀಲಿಂಗ್ಸ್ ವೈಸ್ ಪ್ರತಿಯೊಬ್ಬ ಕುಟುಂಬಕ್ಕೂ ಪ್ರತಿಯೊಬ್ಬ ಪೇರೆಂಟ್ಗೂ ಕಿಟ್ಗೂ ಕನೆಕ್ಟ್ ಆಗುತ್ತೆ ಆ ನಿಟ್ಟಿನಲ್ಲಿ ಏನಾದರೂ ಏನು ಹೇಳ್ತಾರೆ ನೀವೇನೇ ತಗೊಳ್ಳಿ ನಾವು ಯಾರೇ ಆಗಿರಲಿ ಅವರು ನನ್ನ ಕುಟುಂಬದಿಂದ ಬಂದಿರ್ತಾರೆ ಯಾರೇ ಆಗಿರಲಿ ಅಕ್ಕ ಅಮ್ಮ ಅವರ ಕುಟುಂಬ ಬಾಂಧವ್ಯ ಇತ್ಯಾದಿ ಅದನ್ನು ಸಂತೋಷ ಅಂತ ನಿಮಗೆ ಇಟ್ಕೊಟ್ಟಿಲ್ಲ ಜನ ಹೋಗ್ಬೇಕಾದ್ರೆ ಅದನ್ನು ತಗೊಂಡು ಹೋಗ್ಬೇಕು ಮೌಲ್ಯಗಳನ್ನ ಸಂದೇಶಗಳು ನನ್ನ ಕುಟುಂಬ ಬೇಕು ನಾನು ಯಾರೇ ಆಗಿರಲಿ ಎಲ್ಲೇ ಇರಲಿ ನನಗೆ ನನ್ನ ಕುಟುಂಬ ಬೇಕು ಅಂತ ತಗೊಂಡೋಗಬೇಕು ಅದೇ ಈ ಸಿನಿಮಾದಲ್ಲಿ ನಾನು ಕಾಣ್ತಾ ಇದ್ದೆ ಬರವಣಿಗೆ ಭಾಳ ಚೆನ್ನಾಗಿದೆ ಅಂತ ಡೈಲಾಗ್ಸ್ ಬಗ್ಗೆ ತುಂಬ ಅಪ್ರಿಸಿಯೇಷನ್ ಮಾಡ್ತಾ ಸೊ ನಿಮಗೆ ಬರವಣಿಗೆ ಎಷ್ಟು ಯಾಕಂದ್ರೆ ನೀವು ಉದಯಶಂಕರ್ ಅವರ ಕಾಲದಿಂದ ಎಲ್ಲಾರು ನೋಡ್ಕೊಂಡು ಬಂದಿದ್ದೀರ ಆ ನಿಟ್ಟಿನಲ್ಲಿ ಬರವಣಿಗೆ ಎಷ್ಟು ಮಹತ್ವ ಅನಿಸ್ತಾ ಇದೆ ಸಿನಿಮಾದಲ್ಲಿ ನನ್ ತಮ್ಮ ರಾಜ್ಕುಮಾರ್ ಪಿಕ್ಚರ್ ಗೆ ಹೇಳ್ದೆ ನನಗೆ ಅದನ್ನ ಸಂತೋಷ್ ಅಂತ ಬರೀತಾರೆ ನನಗೆಲ್ಲ ಉದಯಶಂಕರ್ ಜ್ಞಾಪಕ ಆಗುತ್ತಾರೆ ಅದನ್ನ ಸಿಂಪಲ್ ಆಗಿ ಬರೀತಾರೆ ಅದ್ರ ತುಂಬಾ ಆಳವಾಗಿ ಬರೀತಾರೆ ಅಂತ ಅದಿಲ್ಲಿ ಕಾಣ್ತಾ ಇದೆ ಜನರು ಹೇಳ್ತಾ ಕುಟುಂಬದ ಬಹುತೇಕ ಎಲ್ಲಾ ಕಲಾವಿದರನ್ನು ಹೋಮ್ ಮೇನರ್ ಅಲ್ಲೇ ಲಾಂಚ್ ಆಗಿರ್ತಕ್ಕಂಥವ್ರು ಹೂವಾ ಅವ್ರನ್ನ ಒಂದು ಪ್ರತಿಷ್ಠಿತ ಬ್ಯಾನರ್ ಲಾಂಚ್ ಮಾಡಿದ್ರು ಬಂಬಾಳೆ ಪಿಲೋಸ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಆಯಾಮ ಕೊಟ್ಟಂಥ ಒಂದು ಪ್ರತಿಷ್ಠಿತ ಬ್ಯಾನರ್ ಸೊ ಆ ಬ್ಯಾನರಲ್ಲಿ ಹೋಗ್ ಲಾಚ್ ಆಗಿರ್ತಕ್ಕಂಥ ಈ ಥರದ ಒಂದು ಒಮ್ಮತದ ಅಪ್ರಿಸಿಯೇಷನ್ಸ್ ಬರ್ತಾ ಇರ್ತಕ್ಕಂಥ ನನ್ನೆಲ್ಲ ನಾವು ಮಾಡಿದರೆ ಒಳ್ಳೇದಾಯಿತು ಅಂತ ಯಾಕೆಂದರೆ ಇಂಥ ಒಂದು ತಂಡ ಸಿಕ್ತು ನಮಗೆ ಬಂಬಾಳೆ ಸಂತೋಷ ನೋಡಿ ಇದೆಲ್ಲ ನಾನು ತಮ್ಮೇ ಹೇಳ್ಬಿಟ್ಟು ಹೋಗಿದ್ದೆ ಅವನೇ ಅರೇಂಜ್ ಮಾಡಿ ಹೋಗೋದು

ನಾನು ಹೇಳೋದು ಇದೆ ಎಲ್ಲಿ ಮುಗಿಯಲ್ಲ ಅದನ್ನು ಚೆನ್ನಾಗಿ ಕಲಿಸಿ ಕಲಿಸಿ ಬೆಳೆಸಿ ಅವ್ನು ನಿಮ್ಮ ಪ್ರಾರ್ಥನೆ ಇಟ್ಕೊಳ್ಳಿ ಅವನಿಗೆ ಆಶೀರ್ವಾದ ಅಷ್ಟೇ ನಮ್ಗೆ ಟಿವಿ ಟ್ವೆಲ್ವ್ ಕನ್ನಡ ಇದು ಕನ್ನಡಿಗರ ಧ್ವನಿ